ಶ್ರೀಗುರು ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಮೂಲ ಮಹಾ ಸಂಸ್ಥಾನ ಮಠ ಬಬಲಾದಿ ಸದಾಶಿವ ಸಾರಿದ ಕಾಲಜ್ಞಾನ ಶ್ರೀ ಸಿಖಿ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವ ಬಸು ನಾಮ ಸಂವತ್ಸರ ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿದ್ದು ತಿಳಿಯರನ್ನ ಅಂತ ಹೇಳಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳ ಹಣದ ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವ ಸಮಯ ತಿಳಿಯಿರನ್ನ ಅಂತ ಈ ವರ್ಷ ವಿದ್ಯುಚ್ಛಕ್ತಿ ನೀರಿನ ಕೊರತೆ ಹಾಳಾಗ್ಕತಿ ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಗ್ತೈತೆ ಭೂಕಂಪ ಅಗ್ನಿ ಪ್ರಳಯ ದುರಂತ ಜಾಸ್ತಿ ಆಗ್ತವೆ ಧರ್ಮ ಧರ್ಮದ ನಡುವೆ ಕಿತ್ತಾಟ ಜಾಸ್ತಿ ಆಗ್ತೈತೆ ಈ ವರ್ಷದಲ್ಲಿ ಮಾನವೀಯತೆ ಮನುಷ್ಯತ್ವದ ಹೊಸ ಸಂಚಲನ ಮೂಡತೈತಿ ಯುದ್ಧದಲ್ಲಿ ಹೊಸ ಸಂಚಲನ ಆಕತಿ ಕಾಡ್ಗಿಚ್ಚು ಹೆಚ್ಚಾಗ್ತದೆ ಕಾಡ್ಗಿಚ್ಚು ಹೆಚ್ಚಾಗಿ ಎಲ್ಲ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆಗೆ ಬರುವಂತದ್ದು ನಿರೀಕ್ಷೆಗೂ ಮೀರಿದ ಹೊಸ ಕಾಯಿಲೆಗಳು ಬರ್ತಾವ ದೇಶದ ಆರ್ಥಿಕತೆ ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿ ಆಗ್ತದೆ ಜೀವ ವೈವಿಧ್ಯತೆಯಲ್ಲಿ ಭೌಗೋಳಿಕ ಹೊಸ ಅಂತ ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಮೇಲುಗೈಯನ್ನು ಸಾಧಿಸ್ತಾರೆ ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆತ್ತಕತೆ ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆತ್ತಕತೆ ಮಳೆ ಬೆಳೆ ಮಧ್ಯಮ ಐತಿ ಜನಸಾಮಾನ್ಯರಿಗೆ ಭಯಂಕರ ರೋಗಗಳು ಬರ್ತವೆ ವ್ಯಾಪಾರಸ್ಥರಿಗೆ ಲಾಭ ಸಾಧ ರಾಷ್ಟ್ರದ ನಾಯಕರಿಗೆ ಅರೆಸ್ಟ್ ಐತಿ ಆಳುವಂತಹ ರಾಜ್ಯರಿಗೆ ಮಹಾ ಅರೆಸ್ಟ್ ಐತಿ ಮಳಿ ಕಂಡು ಮಂಡಲ ಇತ್ತು ಧಾನ್ಯಗಳು ಮಾರುತವು ಜಗತ್ತಿಗೆ ಸುಖ ಕಾಯ್ತು ಕುಂಡರು ದರೋಡೆಕೋರರ ಹಾವಳಿಯಿಂದ ಹೆತ್ತಳದಿಂದ ಪ್ರಜೆಗಳಿಗೆ ಅರಿಷ್ಟ ದೂರಾದ ಗಾಳಿ ಬೀಸ ಆಳುವ ದೊರೆಗಳಿಗೆ ಒಳ ಒಳಗೆ ಕಿತ್ತಾಟ ಇನ್ನೂ ಹೆಚ್ಚಾಕತ್ತೆ ಜನರಲ್ಲಿ ಕಿತ್ತಾಟ ಬಡದಾಟ ಇನ್ನೂ ಹೆಚ್ಚಾದಿತ್ತು ಯುದ್ಧ ವೈರತ್ವ ಅನ್ಯಾಯ ಹೆಚ್ಚಾಗಿ ದೇಶಕ್ಕ ಅರಿಷ್ಟ ಆದಿತ್ತು ವಿದ್ಯುತ್ ಅಗ್ನಿಯಾನಾವತ ಹೆಚ್ಚಾಕ ವಾಯು ಹೆಚ್ಚಾಗತ್ತೆ ಮೇವು ಕಾಳು ಕಡಿಗಳನ್ನ ರೈತರು ಜಾಪಾನ ಮಾಡಿಟ್ಟುಕೋರು ಪಶುಗಳಿಗೆ ಶಿಶುಗಳಿಗೆ ರೋಗ ಬಾಧೆ ಐತೆ ಚೈತ್ರದಲ್ಲಿ ಗೋಧಿ ತುಟ್ಟಿ ಹಾಕೈತಿ ವೈಶಾಖ ಕಾಳು ಕಡಿಗಳ ಬೆಲೆ ಗಗನಕ್ಕೆ ಇರ್ತೈತಿ ಆಷಾಢ ಶ್ರಾವಣ ಮಹಾನಗರಗಳಿಗೆ ತೊಂದರೆ ಒದಗ್ತದೆ ಭಾದ್ರಪದೊಳಗೆ ಸುಖ ಇಲ್ಲ ತ್ರಾಸ ಐತಿ ಆಶ್ವೀಯ ಆರ್ಥಿಕ ಮಾರ್ಗಶಿರದಲ್ಲಿ ಕಾಳು ಕಡಿಗಳು ವಸ್ತುಗಳು ತುಟ್ಟಿ ಹಾಕವು ಮಾಘ ಪಾಲ್ಗುಣದಲ್ಲಿ ಧಾರಣಿ ಇಳಿಕೆ ಹಾಕೈತಿ ಮುಂಗಾರಿ ಮಳೆ ಒಂಬತ್ತ ಆನೆ ಹಿಂಗಾರಿ ಮಳೆ ಹತ್ತನೆ ಸದಾಶಿವ ಮುತ್ಯ ಸಾರಿದ ಕಾಲಜ್ಞಾನ ಯಾವುದೇ ಸಂಶಯವಿಲ್ಲ ಓಂ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಹಂಡ ಹಾರೋರ ಗಂಡ ಲಂಡಮುಸುಳರ ಗಂಡ ತುಂಡ ಜನಿವಾರ ಗಂಡ ಪಟ್ಟು ಕುದಿಯವರ ಗಂಡ ಇಟ್ಟಂಸ ಅವರ ಗಂಡ ಬಿದಿಯ ಗಂಡ ವಿಳಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಚೀಟಿ ಚಿಪಾಟಿ ಮಾಡೋರ ಗಂಡ ನಾಂದವರ ಗಂಡ ಆದಿ ಗಂಡ ನಾದಿ ಗಂಡ ಅಡಿವೇಳಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮುನುಜರನ್ನು ಕೊಳ್ಳುತ್ತ ಬರ್ತಾನೋ ರೇ ಸದಾಶಿವ ಪರಾಕ್ರಮೆ